Hi, day 2 of Python, ಎರಡನೇ ದಿನ Python. ಕ್ವಶನ್ ಏನ್ ಬಂದ್ರೆ ಅಂದ್ರೆ ಈಗ ಎಸ್ ಇದನ್ನ ಕೊಟ್ಟಿದ್ದಾನೆ 101 ಅಂತ, ಅದು ಟ್ರೂ ಅಂತ ಇದೆ. ಏನಿದ್ರ ಅರ್ಥ ಅಂದ್ರೆ since string contains only 0 and 1, the output is true ಅಂತ. ಅಂದ್ರೆ ಇನ್ನೊಂದು ಕಂಡೀಷನ್ ಲೆಕ್ಕ ಹಾಕ್ಬೇಕಾದ್ರೆ ಯಾವ್ದಾರ ಒಂದು ನಂಬರ್ ಇತ್ತು ಅಂದ್ರೆ, ಕನ್ಸಿಡರ್ ಈ ತರ ಯಾವ್ದಾರ ಒಂದು ನಂಬರ್ ಇದೆ ಅಂದ್ರೆ, ಸೊ ಔಟ್ಪುಟ್ ಬಂದ್ಬಿಟ್ಟು ಫಾಲ್ಸ್ ಆಗಿರ್ಬೇಕು ಅಂತ ಹೇಳ್ತಾ ಇದ್ದಾನೆ. ಸಿಂಪಲ್ ವೇ. ಅದಕ್ಕೆ ಕೋಡ್ ಬರೆಯಪ್ಪ ಅಂತ ಹೇಳ್ತಿದ್ದಾನೆ. ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಎಕ್ಸಾಕ್ಟ್ಲಿ ನಿಮ್ಗೆ ಇನ್ನೊಂದು ಎಕ್ಸಾಂಪಲ್ ತೋರಿಸ್ಬಿಡ್ತೀನಿ. ಇದನ್ನ ಕೊಟ್ಟಿರೋದು, ಅದಕ್ಕೂ ಟ್ರೂ ಇದೆ, ಇದಕ್ಕೆ ಫಾಲ್ಸ್ ಇದೆ. ಹಿಂಗ್ ಮಾಡೋದು ಇದು ಬಹಳ ಏನ್ ಕಷ್ಟ ಇಲ್ಲ. ಇದೊಂದು ಸಮ್ಮು if else ಅಲ್ಲಿ ಆಟ ಆಡ್ಬೇಕಷ್ಟೆ. ಹಿಂಗೆ if else ಅಲ್ಲಿ ಸ್ವಲ್ಪ ಒನ್ ಸೆಕೆಂಡ್ ಪಾಸ್ ತಗೊಂಡು ಟ್ರೈ ಮಾಡಿ. Otherwise I'll do it anyway. So yeah friends, ಇದು ಒಂದೇ ಮೆಥಡ್ ಇಲ್ಲ, there are many method we can able to solve this. In a simple one line ಅಲ್ಲಿ ಮಾಡಬೇಕು ಅಂದ್ರೆ, if I really want to do it in one line, it will be like consider ಒಂದು ಫಂಕ್ಷನ್ ತರ ತಗೊಂತೀನಿ. ಇದನ್ನ def ಅಂತ ಡೆಫಿನೇಷನ್ ಎಕ್ಸಾಕ್ಟ್ಲಿ def ಅಂತ ತಗೊಳ್ಳಿ. Is binary. I am getting the input from the string. ಎರಡು ಸ್ಟ್ರಿಂಗ್ ತರ ಬಂದಿದೆ. ಏನ್ ಮಾಡಬೇಕು? ರಿಟರ್ನ್ ಎಲ್ಲದನ್ನೂ ರಿಟರ್ನ್ ಮಾಡ್ತೀನಿ. ಇದು ನಾವು if else ಅಲ್ಲೂ ಬರೀಬಹುದು ಅಥವಾ ವಿತೌಟ್ if else ಅಲ್ಲೂ ಕೂಡ ಬರೀಬಹುದು. ಹೆಂಗೆ ಲಿಸ್ಟ್ ಕಾಂಪ್ರಿಹೆನ್ಷನ್ ಅಂತ ನೀವು ಕೇಳಿದ್ರೆ ನಿಮಗೆ it will be easy. Character code ಇಷ್ಟೇ. End of the consider ಏನು ಅಂದ್ರೆ def binary ಬಂದ್ಬಿಟ್ಟು ಸ್ಟ್ರಿಂಗ್ ಇದೆಯಲ್ಲ, ಅಲ್ಲಿ 101 ಬಂದ್ಬಿಟ್ಟು ಇಲ್ಲಿ ಕೂರುತ್ತೆ ಅಂತ ಅನ್ಕೊಳ್ಳಿ. ನೆಕ್ಸ್ಟ್ ಏನ್ ಮಾಡ್ತಾ ಇದ್ದಾನೆ ಏನು? ನೆಕ್ಸ್ಟ್ ಏನ್ ಮಾಡ್ತಾ ಇದ್ದಾನೆ? For character in string, character ಇದೆಯಾ ಅಂತ ಚೆಕ್ ಮಾಡ್ತಾ ಇದ್ದಾನೆ. ಯಾವ ಕ್ಯಾರೆಕ್ಟರ್? 0 1 ಇದೆಯಾ ಇದರಲ್ಲಿ ಅಂತ ಚೆಕ್ ಮಾಡ್ತಾ ಇದ್ದಾನೆ. ಇನ್ ಕೇಸ್ ಇದ್ರೆ ರಿಟರ್ನ್ ಮಾಡು, ಇಲ್ಲ ಅಂದ್ರೆ ರಿಟರ್ನ್ ಟ್ರೂ ಮಾಡು, ಇಲ್ಲ ಅಂದ್ರೆ ರಿಟರ್ನ್ ಫಾಲ್ಸ್ ಅಂತ ಆಗುತ್ತೆ. This is a very simplest way. ಅಥವಾ we can do one more way. We can do one more way saying that ಫಾರ್ ಲೂಪ್ ಒಂದು ಇಂಟೀಜರ್ನ ತಗೊಂತೀನಿ, ಅಸೈನ್ ಮಾಡ್ತೀನಿ. For c in string, if c is not equal to 1 ಆದರೆ ನಾನು ಇದನ್ನು ಡಬಲ್ ಕೋಟಲ್ಲಿ ಮಾಡಬೇಕು. Why the input is in the double quote 0. ಇದು ಎರಡು ಕಂಡೀಷನ್ನು ಇದ್ರೆ ರಿಟರ್ನ್ ಫಾಲ್ಸ್, ಇಲ್ಲ ಅಂದರೆ ರಿಟರ್ನ್ ಟ್ರೂ. ಇಲ್ಲಿ ಏನಿದು ಬರೆದಿದ್ದಾನೋ ಇದನ್ನ ಕಾಂಬಿನೇಷನ್ ಮಾಡಿ ಬರೆದಿದ್ದಾನೆ ಅಷ್ಟೇ, nothing much. Yeah, that's all. Thank you.